ಸ್ನೇಹಿತರೆ ನಮಸ್ಕಾರ. ಈ ಬಾರಿ ಲೋಕಸಭೆ ಚುನಾವಣೆಯ ಆರಂಭದಲ್ಲಿ, ಅಂದ್ರೆ ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆ ಬಿಜೆಪಿಯಲ್ಲಿ ಹೆಚ್ಚು ವಿರೋಧವನ್ನು ಎದುರಿಸಿದಂತ ಒಬ್ಬ ಸಂಸದೆ ಅಂತ ಹೇಳಿದ್ರೆ ಅದು ಶೋಭಾ ಕರಂದ್ಲಾಜೆ. ಹೌದು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದೆ ಆಗಿದ್ದಂಥ ಶೋಭಾ ಕರಂದ್ಲಾಜೆ ಮಾಡಿದ್ದಂತಹ ಮಹಾನ್ ಸಾಧನೆಯನ್ನು ಕಂಡು ಸ್ವತಃ ಬಿಜೆಪಿ ಪಕ್ಷದ ನಾಯಕರು, ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಶೋಭಾ ಕರಂದ್ಲಾಜೆಗೆ ಇಲ್ಲಿಂದ ಟಿಕೆಟ್ ಅನ್ನು ಕೊಡಬಾರದು ಅಂತ ಹೇಳಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಜನರು, ಕಾರ್ಯಕರ್ತರು ಮತ್ತು ಮುಖಂಡರು ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದರು. ಅದರಲ್ಲೂ ಕೂಡ ಚಿಕ್ಕಮಗಳೂರಿನಲ್ಲಿ ಗಂಭೀರವಾದಂಥ ವಾರ್ನಿಂಗ್ ಅನ್ನೇ ಶೋಭಾ ಕರಂದ್ಲಾಜೆಗೆ ಕೊಟ್ಟಿದ್ರು. ಯಾವ ಕಾರಣಕ್ಕೂ ಕೂಡ ಶೋಭಾ ಕರಂದ್ಲಾಜೆಗೆ ಇಲ್ಲಿಂದ ಟಿಕೆಟ್ ಅನ್ನು ಕೊಡಬಾರ್ದು ಅಂತ ಹೇಳಿ. ಆದರೂ ಕೂಡ ಯಡಿಯೂರಪ್ಪ ಬಿಗಿಪಟ್ಟನ್ನ ಹಿಡಿದು ಕೂತಿದ್ರು, ಇಲ್ಲ ಶೋಭಾ ಕರಂದ್ಲಾಜೆಗೆ ಉಡುಪಿ ಚಿಕ್ಕಮಗಳೂರಿಂದನೇ ಟಿಕೆಟ್ ಅನ್ನು ಕೊಡಬೇಕು ಅಂತ ಹೇಳಿ. ಬಟ್ ಈ ಪಟ್ಟಲ್ಲಿ ಯಡಿಯೂರಪ್ಪ ಕೂಡ ಸೋಲ್ತಾರೆ, ಶೋಭಾ ಕರಂದ್ಲಾಜೆ ಕೂಡ ಸೋಲ್ತಾರೆ. ಅಂತಿಮವಾಗಿ ಶೋಭಾ ಕರಂದ್ಲಾಜೆಯನ್ನ ಬೆಂಗಳೂರು ಉತ್ತರಕ್ಕೆ ಒದ್ದು ಓಡಿಸ್ತಾರೆ. ಆ ಮೂಲಕ ಬೆಂಗಳೂರು ಉತ್ತರಕ್ಕೆ ಹೋದಂತ ಶೋಭಾ ಕರಂದ್ಲಾಜೆ ಅಲ್ಲಿ ಗೆಲ್ಲುತ್ತಾರಾ, ಸದಾನಂದ ಗೌಡರ ಕ್ಷೇತ್ರವನ್ನ ವಶಪಡಿಸಿಕೊಂಡಂತ ಶೋಭಾ ಇಲ್ಲಿ ಗೆಲ್ತಾರಾ ಅನ್ನೋದು ಈಗಿರುವಂತ ಪ್ರಶ್ನೆ. ಸಹಜವಾಗಿ ಸದಾನಂದ ಗೌಡರು ಇಲ್ಲಿ ಆರಂಭದಲ್ಲಿ ಟಿಕೆಟ್ ಬೇಡ ಅಂತೇಳಿ ಹೇಳ್ತಾರೆ. ಆದ್ರೆ ನಂತರ ಇಲ್ಲ ನಾನು ಸ್ಪರ್ಧೆ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಾರೆ. ಆದ್ರೆ ಸದಾನಂದ ಗೌಡರಿಗೆ ಶಾಕ್ ಎದುರಾಗುತ್ತೆ. ಸ್ಮೈಲ್ ಗೌಡ್ರನ್ನ ಸೈಡ್ಲೈನ್ ಮಾಡಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಸದಾನಂದ ಗೌಡರಿಗೆ ಟಿಕೆಟ್ ಅನ್ನ ಕೊಡೋದಿಲ್ಲ. ಈ ರೀತಿ ಶಾಕ್ ಕೊಟ್ಟಾಗ ಸದಾನಂದ ಗೌಡರು ಬಿಜೆಪಿಯಿಂದ ಹೊರಗಡೆ ಬರ್ತಾರೆ ಎನ್ನುವಂಥ ಮಾತುಗಳು ಕೇಳಿಬಂತು. ಆದರೆ ಸತ್ಯದ ಅರಿವಾದಂಥ ಸದಾನಂದ ಗೌಡರಿಗೆ ನಂತರ ಒಂದು ರೀತಿಯಲ್ಲಿ ಬುದ್ಧನಿಗೆ ಜ್ಞಾನೋದಯ ಆದಂತೆ ಸದಾನಂದ ಗೌಡರಿಗೂ ಕೂಡ ಜ್ಞಾನೋದಯ ಆಯಿತು. ಆ ಜ್ಞಾನೋದಯ ಆದ ಬಳಿಕ ಅವರು ಅಲ್ಲೇ ಕೂತು ಬಿಟ್ರು, ಇಲ್ಲಿ ಬಿಜೆಪಿಯಲ್ಲೇ. ಆದರೆ ಈಗ ಇರುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬೆಂಗಳೂರು ಉತ್ತರದ ಕತೆ ಏನು ಅಂತೇಳಿ. ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಗೆಲ್ತಾರ? ಸದಾನಂದ ಗೌಡರ ವಿರೋಧದ ನಡುವೆನೂ ಕೂಡ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಅನ್ನು ಕೊಟ್ಟರು ಸರಿ. ಬಟ್ ನೀವು ಇನ್ನೊಂದು ಗಮನಿಸಬೇಕು, ಬೆಂಗಳೂರು ಉತ್ತರದ ಜನರು ಕೂಡ ಶೋಭಾ ಕರಂದ್ಲಾಜೆ ಬರೋದು ಬೇಡ ಅಂತೇಳಿ ಒತ್ತಾಯವನ್ನು ಮಾಡಿದ್ರು. ಯಾಕಂತ ಹೇಳಿದ್ರೆ ಆ ಯಮ್ಮ ವೇಸ್ಟ್ ಅನ್ನೋದು ಇಲ್ಲಿಯವ್ರಿಗೂ ಕೂಡ ಗೊತ್ತಿತ್ತು. ಸುಮ್ಮನೆ ಎಲ್ಲಿಂದನೂ ಇಲ್ಲಿ ಕರ್ಕೊಂಬಂದು ನಿಲ್ಲಿಸಿ ನಮಗೂ ಕೂಡ ನೆಮ್ಮದಿ ಇರದಂತೆ ಮಾಡ್ತೀರಾ ನೀವು ಎಲ್ಲೆಲ್ಲಿವರೆಗೂ ಟಿಕೆಟನ್ನು ಕೊಟ್ಟು ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿಯ ಮುಖಂಡರು ಅಸಮಾಧಾನವನ್ನು ಹೊರಗಡೆ ಹಾಕಿದ್ರು. ಇದರ ಫಲವಾಗಿ ಅಂತಿಮವಾಗಿ ಶೋಭಾ ಕರಂದ್ಲಾಜೆಗೆ ಬೆಂಗಳೂರು ಉತ್ತರದ ಟಿಕೆಟ್ ಏನೋ ಸಿಕ್ತು. ಬಟ್ ಈಗಿರುವಂಥ ಪ್ರಶ್ನೆ ಇಲ್ಲಿ ಪ್ರೊಫೆಸರ್ ರಾಜೀವ್ ಅವರ ವಿರುದ್ಧ, ಪ್ರೊಫೆಸರ್ ರಾಜೀವ್ ಅವರ ವಿರುದ್ಧ ಎಶ್ ಇಲ್ಲಿ ಶೋಭಾ ಕರಂದ್ಲಾಜೆ ಗೆಲ್ತಾರಾ ಅನ್ನುವಂಥದ್ದು. ಜೊತೆಗೆ ಬಹುತೇಕ ಈ ಕ್ಷೇತ್ರದಲ್ಲಿ ಇರುವಂಥವ್ರು ಎಲ್ಲರೂ ಕೂಡ ಶೋಭಾ ಕರಂದ್ಲಾಜೆ ಮತ್ತು ಬಿಜೆಪಿಯ ವಿರೋಧವನ್ನು ಕಟ್ಕೊಂಡವ್ರೆ, ಬಿಜೆಪಿಯಲ್ಲಿರುವಂಥ ನಾಯಕರು ಕೂಡ ಸೇರಿದಂತೆ. ಹೀಗಿರುವಾಗ ಇಲ್ಲಿ ಬದಲಾವಣೆಯನ್ನ ನಿರೀಕ್ಷೆ ಮಾಡಬಹುದಾ ಅನ್ನೋದನ್ನ ಈ ಬಾರಿ ಭಾರಿ ಕುತೂಹಲದಿಂದ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ. ಹಾಗಾದ್ರೆ ಬೆಂಗಳೂರು ಉತ್ತರದಲ್ಲಿ ಏನಾಗುತ್ತೆ? ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥ ಸದಾನಂದ ಗೌಡರು ಈ ಹಿಂದೆ ಪ್ರತಿನಿಧಿಸಿದಂಥ ಕ್ಷೇತ್ರವನ್ನ ಶೋಭಾ ಗೆಲ್ತಾರ ಅಥವಾ ಕಾಂಗ್ರೆಸ್ನ ಅಭ್ಯರ್ಥಿ ಗೆಲ್ತಾರ? ಈ ರೀತಿಯಾದಂಥ ಪ್ರಶ್ನೆ ಇತ್ತು. ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಬೆಂಗಳೂರು ವ್ಯಾಪ್ತಿಗೆ ಬರುವಂತಹ ಬೆಂಗಳೂರು loksabha ಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಬೆಂಗಳೂರು ಉತ್ತರ loksabha ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ರಾಜ್ಯದ ಇಪ್ಪತ್ತೆಂಟು loksabha ಕ್ಷೇತ್ರಗಳ ಪೈಕಿ ಅತಿ ಹೆಚ್ಚು ಮತದಾರರನ್ನ ಹೊಂದಿರುವಂತಹ ಕ್ಷೇತ್ರವೂ ಕೂಡ ಹೌದು ಈ ಬೆಂಗಳೂರು ಉತ್ತರ loksabha ಕ್ಷೇತ್ರ. ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿವರೆಗೆ ಬಿಜೆಪಿ ಈ ಕ್ಷೇತ್ರವನ್ನ ತನ್ನ ಹಿಡಿತವನ್ನ ಸಾಧಿಸಿದೆ. ಈ ಬಾರಿ modi ಅಲೆ ವಿರುದ್ಧ ಗ್ಯಾರಂಟಿ ಅಸ್ತ್ರ ಜೋರಾಗಿ ಸದ್ದು ಮಾಡ್ತಾ ಇದ್ದು ಸಾಧ್ಯ ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ಜೊತೆಗೆ ಇಲ್ಲಿನ ಅಭ್ಯರ್ಥಿ ವಿರುದ್ಧನೇ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತಾ ಇರುವಂಥದ್ದು ಇದು ದೊಡ್ಡ ಅಸ್ತ್ರವಾಗಿದೆ. ಯಾರದು? ಅದು ಬೇರೆ ಯಾರು ಅಲ್ಲ, ಉಡುಪಿ ಚಿಕ್ಕಮಗಳೂರು loksabha ಕ್ಷೇತ್ರದಲ್ಲಿ ಸಂಸದೆಯಾಗಿ ಇಲ್ಲಿಂದ ಚೀ ತೂ ಅಂತೇಳಿ ಉಗಿಸ್ಕೊಂಡು ಓಡಿ ಹೋದಂತ shobha karandlaje. ಹೌದು, ಬೆಂಗಳೂರು ಉತ್ತರ loksabha ಕ್ಷೇತ್ರದಲ್ಲಿ ಹೊರಗಿನಿಂದ ಬಂದಂತ ಸದಾನಂದ ಗೌಡರನ್ನ ಎರಡು ಬಾರಿ ಗೆಲ್ಲಿಸಿದ್ರು. ಈ ಬಾರಿ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಅಂತಿಮ ಹಂತದಲ್ಲಿ ಅವರಿಗೆ ದೊಡ್ಡ ಶಾಕ್ ಎದುರಾಯಿತು. ಮಾಜಿ ಮುಖ್ಯಮಂತ್ರಿ ಹಾಗೂ ಬೆಂಗಳೂರು ಉತ್ತರ loksabha ಕ್ಷೇತ್ರದ ಹಾಲಿ ಸಂಸದರಾದಂಥ ಸದಾನಂದ ಗೌಡರಿಗೆ ಟಿಕೆಟ್ ಕೈ ತಪ್ಪಿತು. ನಂತರ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರನ್ನ ಇಲ್ಲಿಗೆ ತಂದು ನಿಲ್ಲಿಸಲಾಯಿತು. ಈಗ ಇವರು ಗೆಲ್ಲುವಂತ ವಿಶ್ವಾಸದಲ್ಲಿ ಇದ್ದಾರೆ. ಆದರೆ ಅದು ಅಷ್ಟು ಸುಲಭ ಅಲ್ಲ. ಯಾಕೆ? ಬಿಜೆಪಿ ಹೈಕಮಾಂಡ್ ಸದಾನಂದ ಗೌಡರಿಗೆ ಟಿಕೆಟ್ ಕೈ ತಪ್ಪಿದ್ರಿಂದ ಬಿಜೆಪಿ ಹೈಕಮಾಂಡ್ ವಿರುದ್ಧ ಅಸಮಾಧಾನವನ್ನ ಸದಾನಂದ ಗೌಡರು ಹೊರಗಡೆ ಹಾಕಿದ್ರು. ಅಲ್ಲದೆ ಯಶವಂತಪುರದ ಬಿಜೆಪಿ ಶಾಸಕರಾದಂಥ s t somshekar ಅವರು ಕೂಡ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನು ಹೊರಗಡೆ ಹಾಕಿದ್ರು. ಆಂತರಿಕವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಬೆಂಬಲವನ್ನ s t somshekar ಘೋಷಣೆಯನ್ನ ಮಾಡಿದ್ರು. ಬೆಂಗಳೂರು ಉತ್ತರ loksabha ಕ್ಷೇತ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ ಪಕ್ಷದ ನಡುವೆ ನೇರ ಹಣಾಹಣಿ ಇದೆ. ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಹೊಸ ಅಭ್ಯರ್ಥಿ ಕಣದಲ್ಲಿ ಇದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಲೋಕಸಭೆ ಚುನಾವಣೆ ಆರಂಭ ಆದಂತಹ ಇಲ್ಲಿವರೆಗೂ ಕೂಡ ಹದಿನೇಳು ಬಾರಿ ಚುನಾವಣೆ ನಡೆದಿದೆ. ಈ ಕ್ಷೇತ್ರದಲ್ಲಿ ಎರಡ್ ಸಾವಿರದ ನಾಲ್ಕರವರೆಗೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಸತತವಾಗಿ ಗೆಲ್ತಾ ಬಂದಿದ್ರೆ ಒಂದು ಬಾರಿ ಮಾತ್ರ ಜೆಡಿಎಸ್ ಅಭ್ಯರ್ಥಿ ಗೆಲುವನ್ನು ಸಾಧಿಸಿದ್ದಾರೆ. ಇನ್ನು ಬೆಂಗಳೂರು ಉತ್ತರ loksabha ಕ್ಷೇತ್ರದಿಂದ ಎರಡ್ ಸಾವಿರದ ನಾಲ್ಕರಿಂದ ಸತತವಾಗಿ ನಾಲ್ಕು ಬಾರಿ ಬಿಜೆಪಿ ಅಭ್ಯರ್ಥಿ ಗೆಲುವನ್ನು ಸಾಧಿಸಿದ್ದಾರೆ. ಅತಿ ಹೆಚ್ಚು ಬಾರಿ ಕಾಂಗ್ರೆಸ್ನಿಂದ ದಿವಂಗತ ಮಾಜಿ ಸಚಿವ ಸಿ ಕೆ ಜಾಫರ್ ಶರೀಫ್ ಅವರು ಪ್ರತಿನಿಧಿಸುತ್ತಿದ್ರು, ಅವರೇ ಗೆದ್ದು ಬರ್ತಾ ಇದ್ರು. ಅತಿ ಹೆಚ್ಚು ಬಾರಿ ಗೆಲುವನ್ನು ಸಾಧಿಸಿದ್ರು ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಜಿ ಮುಖ್ಯಮಂತ್ರಿ ಆದಂತಹ ಸದಾನಂದ ಗೌಡರು ಗೆಲುವನ್ನು ಸಾಧಿಸಿದ್ದು, ಈ ಬಾರಿ ಶೋಭಾ ಕರಂದ್ಲಾಜೆ ಅವರಿಗೆ ಚುನಾವಣೆಯ ಬಿಸಿ ತಟ್ಟಿದೆ. ಜೊತೆಗೆ ಶೋಭಾ ಕರಂದ್ಲಾಜೆ ಅವರಿಗೆ ಭಾರಿ ಸವಾಲು ಕೂಡ ಇದೆ ಈ ಕ್ಷೇತ್ರದಲ್ಲಿ. ಏನು ಹೇಗೆ ಉಡುಪಿ ಚಿಕ್ಕಮಗಳೂರು loksabha ಕ್ಷೇತ್ರದಲ್ಲಿ ವಿರೋಧ ವ್ಯಕ್ತವಾಯಿತು, ಅದೇ ರೀತಿ ಇಲ್ಲೂ ಕೂಡ ವಿರೋಧ ವ್ಯಕ್ತವಾಯಿತು. ಒಂದು ಕಡೆ ಸ್ಥಳೀಯರನ್ನ ನಿಲ್ಲಿಸಿ ಎಲ್ಲೆಲ್ಲಿ ಅವರನ್ನ ತಂದು ಇಲ್ಲಿ ನಿಲ್ಲಿಸೋದು ಬೇಡ ಅನ್ನುವಂತಹ ಒತ್ತಾಯ ಕೂಗುಗಳು ಕೇಳಿ ಬಂತು. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಶೋಭಾ ಕರಂದ್ಲಾಜೆ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಸಪೋರ್ಟಿವ್ ಆಗಿ ನಿಲ್ಲುವಂತಹ ವ್ಯಕ್ತಿ ಅಲ್ಲ, ಹೀಗಾಗಿ ಆಕೆ ಬೇಡ ಅನ್ನುವಂತಹ ವಾದಗಳು ಕೂಡ ಕೇಳಿ ಬಂತು. ಇನ್ನು ಒಕ್ಕಲಿಗರ ಭದ್ರಕೋಟೆ ಆಗಿರುವಂತಹ ಈ ಬೆಂಗಳೂರು ಉತ್ತರದಿಂದ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರನ್ನ ಬಿಜೆಪಿ ಕಣಕ್ಕಿಳಿಸಿ ಗೆಲ್ಲಿಸುವಂತಹ ಲೆಕ್ಕಾಚಾರವನ್ನು ಮಾಡಿಕೊಂಡ್ರೆ, ಕಾಂಗ್ರೆಸ್ ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನ ಈ ವಿರೋಧದ ನಡುವೆ, ಯಾರ್ದು ಬಿಜೆಪಿಯವರ ವಿರೋಧದ ನಡುವೆನೆ ನಿಲ್ಲಿಸಿ ಗೆಲ್ಲಿಸಬಹುದು ಅನ್ನೋ ಲೆಕ್ಕಾಚಾರವನ್ನು ಹಾಕಿ ಅಖಾಡಕ್ಕೆ ಬಿಟ್ಟುಬಿಡುತ್ತೆ.
S t Somshekar Congress ಪಕ್ಷದಲ್ಲಿ ಇದ್ದಾಗಲೂ ಕೂಡ ಬಿಜೆಪಿಗೆ ಹೆಚ್ಚು ಮತಗಳನ್ನು ಕೊಟ್ಟಿರೋದ್ರಿಂದ ಸೋಮಶೇಖರ್ ಲೆಕ್ಕಾಚಾರಕ್ಕೂ ಕೂಡ ಪೆಟ್ಟು ಕೊಡುವಂತ ಸಾಧ್ಯತೆ ಇದೆ. ಈ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ತಾ ಬಂದಿದ್ದು, ಈ ಬಾರಿಯೂ ಕೂಡ ಶೋಭಾ ಕರಂದ್ಲಾಜೆ ಅವರು ಸುಲಭವಾಗಿ ಗೆಲ್ತಾರೆ ಅನ್ನುವಂಥ ಮಾತುಗಳನ್ನ ಕೆಲವರು ಹೇಳ್ತಾರೆ. ನರೇಂದ್ರ modi ಅವರ ಆಡಳಿತ ವೈಖರಿ ಮತ್ತೊಂದು ಗೆಲುವಿಗೆ ಒಂದು ಬೂಸ್ಟರ್ ಆಗುತ್ತೆ ಅನ್ನೋದು ಇಲ್ಲಿ ಕೆಲವರ ಲೆಕ್ಕಾಚಾರ. ಆದ್ರೆ ಕಾಂಗ್ರೆಸ್ ಒಂದು ತಪ್ಪು ಮಾಡುತ್ತೆ. ಏನದು? ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನ ಇಲ್ಲಿ ಕ್ಯಾಂಡಿಡೇಟ್ ಆಗಿ ಹಾಕೋದು. ಒಂದು ವೇಳೆ ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನ ಕ್ಯಾಂಡಿಡೇಟ್ ಹಾಕದೆ ಇದ್ದಿದ್ರೆ ಅಥವಾ ಬೇರೆ ಯಾರಾದ್ರೂ ಒಬ್ರು ಪಾಪ್ಯುಲರ್ ಇರುವಂತ ವ್ಯಕ್ತಿಯನ್ನ ಹಾಕಿದ್ರೆ ಈಸಿಯಾಗಿ ಕಾಂಗ್ರೆಸ್ ಇಲ್ಲಿ ಗೆಲ್ಲಬಹುದಾಗಿತ್ತು ಅನ್ನೋದು ಕೆಲವರ ಲೆಕ್ಕಾಚಾರ. ಯಾಕೆ ಅಂತ ಹೇಳಿದ್ರೆ ಒಕ್ಕಲಿಗರ ಮತನೇ ಇದೆ, ಬಟ್ ಒಕ್ಕಲಿಗ ಕ್ಯಾಂಡಿಡೇಟ್ ಒಬ್ಬರನ್ನೇ ಇಲ್ಲಿಗೆ ಆಯ್ಕೆ ಮಾಡಬೇಕಾಗಿತ್ತು. ಕಾಂಗ್ರೆಸ್ ಇಲ್ಲಿ ಒಂದು ಹಂತದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಟಿಕೆಟ್ ಕೊಡುವಂತ ಆಲೋಚನೆಯಲ್ಲಿ ಇರಲಿಲ್ಲ. ಯಾರಾದರೂ ಹಾಲಿ ಸಚಿವರಿಗೆ ಅಥವಾ ಇಲ್ಲಿರುವಂತಹ ಯಾರಾದರೂ ಒಬ್ರು ಕಾಂಗ್ರೆಸ್ನ ಯಾರು ರಾಜ್ಯ ನಾಯಕರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಇತ್ತು. ಬಟ್ ಕೊನೆ ಕ್ಷಣದಲ್ಲೇ ಟಿಕೆಟ್ ಅನ್ನು ಕೊಡ್ತು. ಬಟ್ ಆ ಟಿಕೆಟ್ ಅನ್ನು ಕೊಟ್ಟು ತಪ್ಪು ಮಾಡ್ತು ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಆಮೇಲೆ ಇಲ್ಲಿ ಮತದಾನವು ಕೂಡ ಏನು ದೊಡ್ಡ ಪ್ರಮಾಣದಲ್ಲಿ ಮತದಾನ ಆಗಿಲ್ಲ. ಕಾರಣ ಬೆಂಗಳೂರು ವ್ಯಾಪ್ತಿಗೆ ಬರುವಂತ ಕ್ಷೇತ್ರ ಆಗಿರೋದ್ರಿಂದ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಮತದಾನ ಕೂಡ ಆಗಿಲ್ಲ. ಆಮೇಲೆ ವಿರೋಧ ಇದೆ, ಶೋಭಾ ಕರಂದ್ಲಾಜೆಗೆ ವಿರೋಧ ಇದೆ. ಈ ವಿರೋಧದ ಲಾಭವನ್ನ ಕಾಂಗ್ರೆಸ್ ಪಡಿಬಹುದಾಗಿತ್ತು. ಈ ವಿಚಾರದಲ್ಲಿ ಕಾಂಗ್ರೆಸ್ ಎಡವುತ್ತು ಅನ್ನೋದು ಮಾತ್ರ ಸತ್ಯ. ಇನ್ನು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಅಭ್ಯರ್ಥಿಯ ಜನಪ್ರಿಯತೆ ಗೌಣವಾಗಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆಪಿಯ ಡಿ ಬಿ ಚಂದ್ರೇಗೌಡರು ಚಿಕ್ಕಮಗಳೂರಿನಲ್ಲಿ ಇದ್ರೂ ಕೂಡ ಬೆಂಗಳೂರು ಉತ್ತರದಿಂದ ಗೆದ್ದಿದ್ರು. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಉಡುಪಿ ಚಿಕ್ಕಮಗಳೂರಿನಿಂದ ಬಿಜೆಪಿ ಡಿ ವಿ ಸದಾನಂದಗೌಡರವರನ್ನ ಸ್ಪರ್ಧಿಸಿ ಗೆಲ್ಲಿಸಿತ್ತು. ಶೋಭಾ ಕೂಡ ಈಗ ಸದ್ಯಕ್ಕೆ ಉಡುಪಿ ಚಿಕ್ಕಮಗಳೂರಿನವರೇ ಮತ್ತು ಉಡುಪಿ ಚಿಕ್ಕಮಗಳೂರು loksabha ಕ್ಷೇತ್ರದ ಸಂಸದೆ. ಈಗ ಕೃಷಿ ಮತ್ತು ರೈತರ ಕಲ್ಯಾಣ ಖಾತೆ ರಾಜ್ಯ ಸಚಿವೆ ಆಗಿರುವಂತಹ ಶೋಭಾ ಅವರು ಯಡಿಯೂರಪ್ಪನವರ ಸಂಪುಟದಲ್ಲಿ ಸಚಿವರಾಗಿದ್ದರು. ಜೊತೆಗೆ ಯಡಿಯೂರಪ್ಪನವರ ಖಾಸಾ ದೋಸ್ತಿ ಕೂಡ. ಯಶವಂತಪುರ ಮತ್ತು ಕೆಂಗೇರಿಯಲ್ಲಿ ಹೆಚ್ಚು ಮತಗಳನ್ನು ಪಡೆಯುವಂತ ವಿಶ್ವಾಸದಲ್ಲಿ ಶೋಭಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಸಮಯದಲ್ಲಿ ರಾಜೀವ್ ಗೌಡ ಅಪಾರ್ಟ್ಮೆಂಟ್ಗಳ ಸಂಘವನ್ನ ಓಲೈಸಿ ಕಾಂಗ್ರೆಸ್ಗೆ ಅಡಿಪಾಯವನ್ನ ಹಾಕಿದ್ರು. ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಸಿದ್ಧಪಡಿಸುವಲ್ಲಿ ಅವರ ಪಾತ್ರವೂ ಕೂಡ ಇದೆ. ರಾಜೀವ್ ಗೌಡ ಅಭ್ಯರ್ಥಿಗಾಗಿ ಕಣಕ್ಕಿಳಿದಿದ್ದು ಬಿಜೆಪಿಗೆ ಒಂದು ರೀತಿಯಲ್ಲಿ ಪೈಪೋಟಿಯನ್ನು ಕೊಡುವಂತ ಅಭ್ಯರ್ಥಿ ಅಂತೇಳಿ ಅನ್ಕೊಂಡಿತ್ತು ಕಾಂಗ್ರೆಸ್. ಆದ್ರೆ ಅದು ಸುಳ್ಳು ಅನ್ನೋದು ಈಗ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ರಾಜೀವ್ ಗೌಡಗೆ ಶೋಭಾ ಕರಂದ್ಲಾಜೆಗೆ ಕಂಪೇರ್ ಮಾಡಿದಾಗ ಅಷ್ಟು ಪಾಪ್ಯುಲಾರಿಟಿ ಇರಲಿಲ್ಲ ಮತ್ತು ರಾಜೀವ್ ಗೌಡ ಸಾಕಷ್ಟು ವಿಚಾರದಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಬೆಂಗಳೂರು ಉತ್ತರ ಒಂದು ರೀತಿಯಲ್ಲಿ ಒಂದು ಎಜುಕೇಟೆಡ್ ಕ್ಲಾಸ್ ಮತದಾರರು ಇರುವಂತಹ ಕ್ಷೇತ್ರ. ಹೀಗಾಗಿ ಇಲ್ಲಿ ರಾಜೀವ್ ಗೌಡ ಒಂದಷ್ಟು ಜನರಿಗೆ ಪರಿಚಯ ಇರ್ಬೋದು, ಬಟ್ ಸಾಕಷ್ಟು ಜನರಿಗೆ ಪರಿಚಯ ಇಲ್ಲ ರಾಜೀವ್ ಗೌಡ. ಈ ವಿಚಾರದಲ್ಲಿ ಒಂದು ವೇಳೆ ಕಾಂಗ್ರೆಸ್ ಎಡವಿದ್ದ ಅಲ್ಲ ಆಗಿದ್ರೆ ಬಹುಶಃ ಕಾಂಗ್ರೆಸ್ಗೆ ಒಂದು ಚಾನ್ಸಸ್ ಇತ್ತು. ಬಟ್ ಈಗ ದೊಡ್ಡ ಸವಾಲಾಗಿರುವಂಥದ್ದು ಶೋಭಾ ಕರಂದ್ಲಾಜೆ ಅವರು ಪಾಪ್ಯುಲಾರಿಟಿಯ ವಿರುದ್ಧ ರಾಜೀವ್ ಗೌಡ ಸೆಣಸಾಡೋದಕ್ಕೆ ಅಸಾಧ್ಯ ಅನ್ನುವಂಥದ್ದು. ಆಮೇಲೆ modi ಯ ಪಾಪ್ಯುಲಾರಿಟಿ ಜೊತೆಗೆ ಕಾಂಗ್ರೆಸ್ನ ಕೆಲವೊಂದು ಇಲ್ಲಿನ ನಿಲುವುಗಳು ಇಲ್ಲಿ ಬೆಂಗಳೂರು ಉತ್ತರದಲ್ಲಿ ಉಲ್ಟಾ ಹೊಡೆಯುತ್ತೆ. ಹೀಗಾಗಿ ಶೋಭಾ ಕರಂದ್ಲಾಜೆ ಇಲ್ಲಿ ಗೆಲ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಬಟ್ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಶೋಭಾ ಕರಂದ್ಲಾಜೆ ಇಲ್ಲಿ ಗೆಲ್ತಾರೆ ಅಂತ ಹೇಳಿ ಅನ್ಸುತ್ತಾ ಅಥವಾ ಸೋಲ್ತಾರೆ ಅಂತ ಹೇಳಿ ಅನ್ಸುತ್ತಾ? ಯಾರು ಗೆಲ್ಬಹುದು ನಿಮ್ಮ ಪ್ರಕಾರ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.